Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ಗಣೇಶನ ಫೆಸ್ಟಿವಲ್ ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ. ಸೊ ನನ್ನ ಔಟ್ಫಿಟ್ ನೋಡ್ಬೋದು, ಒಂದು ನಿಮಿಷ. ಅವತ್ತೊಂದಿನ ಸೋಮು ಕೊಡಿಸಿದ್ದು ಅಂತ ಹೇಳಿದ್ನಲ್ಲ, ಅದೇ ಔಟ್ಫಿಟ್ ಇದು. ಹೇಗೆ ಕಾಣ್ತಾ ಇದೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಓಕೆನಾ? ಸೊ ಇವತ್ತು ಗಣೇಶ ಫೆಸ್ಟಿವಲ್ಗೆ ಸ್ಯಾರಿ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಅನ್ಫಾರ್ಚುನೇಟ್ಲಿ ಬ್ಲೌಸ್ ಯಾವುದೂ ರೆಡಿ ಆಗಿಲ್ಲ ನನ್ನ ಸ್ಯಾರಿಗಳದ್ದು. ಅದಕ್ಕೇ ಸುಮ್ಮನೆ ಹಾಕ್ಕೊಂಡಿದ್ದೆ, ಮತ್ತೆ ಯಾಕೆ ಹಾಕ್ಕೊಳ್ಳೋದು, ಸೀರೆಗಳಿರೋದೇ ಕಮ್ಮಿ, ಮತ್ತು ತಿರ್ಗಾ ಅದರಲ್ಲೂ ಏನಕ್ಕೆ ಹಾಕ್ಕೊಂಡಿದ್ದೆ ಮತ್ತೆ ಹಾಕ್ಕೊಳ್ಳಿ ಅಂತ ಹೇಳ್ಬಿಟ್ಟು ಡ್ರೆಸ್ ಹಾಕ್ಕೊಂಡಿದ್ದೀನಿ. ಹೇಗೆ ಕಾಣಿಸ್ತದೆ ಅಂತ ಹೇಳಿ ಆಯಿತಾ. ನಂಗೆ ತುಂಬ ಇಷ್ಟ ಆಯಿತು ಪರ್ಸ್ನಲಿ, ತುಂಬ ಈ ಎಂಬ್ರಾಯ್ಡ್ರಿ ವರ್ಕ್ ಇದೆಲ್ಲ ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗೆ. ಪೂಜೆ ಎಲ್ಲ ಆಗಿದೆ, ನಿಮಗೆ ತೋರಿಸ್ತೀನಿ ಏನೇನಂತ. ನಾನು ಏನೂ ಶೂಟ್ ಮಾಡ್ಕೊಂಡಿಲ್ಲ, because ನಿಜವಾಗ್ಲೂ ಆಗಲ್ಲ. ಬೆಳಗ್ಗೆ ಬೇಗನೆ ಎದ್ಬಿಟ್ಟು ಎಲ್ಲ ಅಡುಗೆ ಎಲ್ಲ ಮಾಡಿಕೊಂಡು ಅದಾದಮೇಲೆ ಆ ಕಡೆ ಈ ಕಡೆ ಓಡಾಡ್ತಿದ್ರೆ, ವೀಡಿಯೋ ಕ್ಯಾಮ್ರಾ ಆ ಕಡೆ ಈ ಕಡೆ ಇಟ್ಕೊಂಡು ಓಡಾಡ್ತಾ ಇದ್ದರೆ ಗಿಂಬಲ್ನ ಸರಿ ಹೋಗೋದಿಲ್ಲ. ಹಂಗಾಗಿ ಎಲ್ಲ ಮಾಡಿಟ್ಬಿಟ್ಟು ನಾನು ನಿಮಗೆ ಇವಾಗ ತೋರಿಸ್ತೀನಿ ಏನೇನೆಲ್ಲ ನಾವು ರೆಡಿ ಮಾಡ್ಕೊಂಡಿದ್ದೀವಿ ಅಂತ ಹೇಳಿಬಿಟ್ಟು. ಬನ್ನಿ ಹಾಗಾದರೆ ಫಸ್ಟು ಪೂಜೆ ದೇವ್ರ ಮನೆಯಿಂದನೇ ನಾನು ನಿಮ್ಗೆ ತೋರಿಸ್ತೀನಿ. ದೇವ್ರ ಮನೆಗೂ ಎಲ್ಲ ಪೂಜೆ ಮಾಡಿ ಫಸ್ಟು, ಅದಾದಮೇಲೆ ಹುತ್ತಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲ ದೇವರಿಗೆ ನೈವೇದ್ಯ ಎಲ್ಲ ಇಟ್ಟು ಆಯಿತು ಆಲ್ರೆಡಿ. ತುಂಬ ಮೋದಕನೂ ಮಾಡಿದ್ದೆ ನಾನು, ವಿತೌಟ್ ಮಿಸ್ ಗಣೇಶನ ಹಬ್ಬದಲ್ಲಿ ನಾನು ಮೋದಕ ಮಾಡೇ ಮಾಡ್ತೀನಿ. ಹಾಗಾಗಿ ಎಲ್ಲದನ್ನು ಪ್ಲೇಟ್ ಒಳಗೆ ಇಟ್ಬಿಟ್ಟು ದೇವರಿಗೆ ಫಸ್ಟು ಮನೆ ದೇವ್ರಿಗೆ ಮಾಡಬೇಕಲ್ವ, ಅದಕ್ಕೇ ಫಸ್ಟು ಮನೆ ದೇವರಿಗೆ ನೈವೇದ್ಯ ಎಲ್ಲ ಇಟ್ಬಿಟ್ಟು ಅದಾದಮೇಲೆ ರೆಡಿ ಮಾಡ್ಕೊಂಡ್ವಿ. ಇದೊಂದು 10:30 11 ಗಂಟೆ ಅಷ್ಟರಲ್ಲಿ ಎಲ್ಲ ಮುಗ್ದೋಗಿತ್ತು. ಅಲ್ಲಿ ತುಂಬ ರಶ್ ಕೂಡ ಇರುತ್ತೆ, ಹಾಗಾಗಿ ನಾನೇನು ಅಷ್ಟೊಂದು ಇದು ಮಾಡಿಲ್ಲ. ಒಟ್ಟು 11:30 ಒಳಗೆ ಹೋಗೋಣ ಅಂತ ಅಂದ್ಕೊಂಡು ರೆಡಿ ಆದ್ವಿ.
ಎಣ್ಣೆ ತಗೊಂಡ.
ಎಣ್ಣೆ, ಅರಿಶಿನ, ಕುಂಕುಮ, ಇಲ್ಲಿ ಇದು ಉದ್ದಿನ ಕಡ್ಡಿ ಎಲ್ಲ ಇಟ್ಕೊಂಡಿದ್ದೀನಿ. ಬೆಂಕಿಪಟ್ಟಣ ಇದ್ರೊಳಗಿದೆ. ಎಣ್ಣೆ ಚೆಲ್ಲದೆ ಇರೋ ಥರ ಇದು ಮಾಡಬೇಕು. ಇದೊಂಚೂರು ಹೂವು ಉಳಿದಿತ್ತು, ಎಲ್ಲಾದರೂ ಹಾಕೋಣ. ಕರ್ಪೂರ ಎಲ್ಲೂ ತೊಗೊಂಡಿದ್ದೆಲ್ಲ.
ಇದಕ್ಕೆ ಹಾಕ್ಬಿಡು ಅರಿಶಿನ ಕುಂಕುಮ.
ತಗೋ.
ಇಲ್ಲ, ಬತ್ತಿ ನೆನ್ಸಿಟ್ಕೊಂಡ್ರೂ ನಡೀತದೆ.
ಬಳೆ ತಗೋಬೇಕಲ್ಲ?
ಒಂದು ಬಾಳೆ ಎಲೆ.
ಅಕ್ಕಿ ಉಂಡೆ. ಅವೆರಡು ಎತ್ಕೋತೀಯಾ? ಎಲ್ಲ ಇಟ್ಬಿಟ್ಟು ತಾನೆ?
ಹ್ಞೂ.
ಅವೆರಡು ಎತ್ಕೋತೀಯಾ?
ಯಾವೆರಡು?
ಇವೆರಡು ಎತ್ಕೊಂಡು ಬೀಗ ಹಾಕೊ ಬರ್ಬೇಕು ನೀನು.
ಹ್ಞೂ.
ಇದು ಇಲ್ಲಿ ಇಟ್ಬಿಡವ್ವ. ಕೆಳಗಿಡಂಗಿಲ್ಲ ನೀನು.
ನೀರು ಹಾಲು ಅಲ್ಲ?
ಹಾಂ, ನೀರು ಹಾಲು ಎತ್ಕೊಂಡು ಬೀಗ ಹಾಕೊ ಬರ್ಬೇಕು.
ಬಂಗಾರಿ, ಹಾಯ್ ಮಾಡು ಬಂಗಾರಿ. ಇಲ್ಲಿ ಬಂಗಾರಿ, ಹಾಯ್ ಮಾಡು ಬಂಗಾರಿ.
ಪಾವೇ ಇರಬೇಕು.
ನಡೀತಾಳೆ ಬಿಡಿ, ನಡೀತಾಳೆ.
ಅದೇ ಅದೇ ನಡೀತದೆ.
ಎಲ್ಲ ಮಾಡ್ಬಿಟ್ಟಾರಲ್ಲ ನೀವು.
ತಗೊಂಡಿದ್ದೀನಲ್ಲಿ.
ಹೌದಾ?
ಅಲ್ಲೈತೆ ನಡಿ.
ಬೇಡ.
ಒಂದು ಕಡೆ ತರಿಸ್ಬಿಟ್ಟು ಅದೇ ಮೇಲೆ ಹಾಕು. ನೀರು ಫಸ್ಟ್ ಈ ಕಡೆ ಇಡು ತಟ್ಟೆ.
ಬಿಡಿ, ಅವಳೇನು ಮಾಡಲ್ಲ.
ತಟ್ಟೆ ಇಟ್ಬಿಡು.
ಗಿಡದ ಮೇಲೆ ಅದ್ ಕಡೆ ಒಂದ್ ಕಾಲ್ ಇದ್ ಕಡೆ ಒಂದ್ ಕಾಲ್ ಇಕ್ಕೊಂಡ್ ಬರ್ತಾವಳೆ.
ಬೀಗ.
ಹ್ಮ್.
ಬಂಗಾರಿ ಬಾ, ಮಾಮಿ ಮಾಡ್ ಬಾ.
ಅಲ್ಲೋಗು ಅಲ್ಲೋಗು.
ಬಿದ್ಬಿಟ್ಟಿತ್ತೀನೋ.
ದೂರದಲ್ಲೇ ನಿಂತ್ಕೊಂಡು.
ಜೊತೆಲಿ ಮಾಡ್ಕೊ, ಆಮೇಲೆ ಸರ್ಸ್ಬಿಡು.
ಓ ಬಿದ್ದು.
ಬಿಡ್ತಾಳೆ ತಿನ್ನು. ಹಾಂ, ನೀರು ಹಾಕೋ, ತಗೋ. ಉಳ್ಗಡ್ಡೆ ಎಲ್ಲಿದೆ?
ಅದ್ ಕಡೆ ಒಂದ್ ಕಾಲ್ ಇದ್ ಕಡೆ ಒಂದ್ ಕಾಲ್ ಇಕ್ಕೊಂಡ್ ಬರ್ತಾವಳೆ.
ಎಲ್ಲ ಕಡೆ. ಹ್ಞೂ.
ಓ ವಾವ್,
ಅಲ್ಲನ ಅಲ್ಲ ನಿಂತ್ಕೊಂಡಿರೋದಲ್ಲ ಇದು.
ಓ ಇಟ್ಕೊ ಪುಟ್ಟ, ಇಟ್ಕೊ ಮಗ್ನೆ.
ಬೇರೆದೆಲ್ಲ.
ನನಗೆ ಪರ್ಸ್ನಲಿ ಗಣೇಶ ಹಬ್ಬ ಅಂದರೆ ತುಂಬ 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 ಸ್ಪೆಷಲ್ ನನಗೆ.
ಹುಷಾರು ದೀಪ.
ಅದೇನೋ ಒಂಥರ ಬೇರೆ ಥರ ವೈಬು, ಒಂಥರ ಗಣೇಶನ ಮುಖ ನೋಡೋಕ್ಕೆ ಚಂದ. ನಾವು ಪ್ರತಿದಿನ ಬೇಕಾದ್ರೂ ಗಣೇಶನ ನೋಡ್ಬೋದು, ಆದರೆ ಇವತ್ತು ಗಣೇಶನ ನೋಡುವಾಗ ಅದೇನೋ ಒಂಥರ ಸಖತ್ತು ಖುಷಿ ಅನಿಸ್ತಿರುತ್ತೆ. ನಮ್ಮನೇಲಿ ನಾವು ಪ್ರತಿ ವರ್ಷವೂ ನಾವು ಇಷ್ಟೇ ಜನ ಆಲ್ಮೋಸ್ಟು ಈ ಹಬ್ಬನ ಪ್ರತಿಯೊಬ್ಬರು ಮನೇಲೂ ಸೆಲೆಬ್ರೇಟ್ ಮಾಡೋದ್ರಿಂದ ನೀವು ಅಬ್ಸರ್ವ್ ಮಾಡಿದ್ರೆ ಈ ಒಂದು ಹಬ್ಬಕ್ಕೆ ಗ್ಯಾದರ್ ಆಗಲ್ಲ ಫ್ಯಾಮಿಲಿ ಫ್ಯಾಮಿಲಿ, ಯಾಕಂದರೆ ಎಲ್ಲ ಅವ್ರವ್ರ ಮನೇಲಿ ಅವ್ರವ್ರ ಮನೇಲಿ ಮಾಡ್ತಾ ಇರ್ತಾರೆ. ಸೊ ನಾನು ನಮ್ಮ ಮನೇಲಿ ಪಾಪು ಹೋದ ವರ್ಷ ಚಿಕ್ಕವಳಿದ್ಲು, ಈ ವರ್ಷ ನೋಡಿ ಓಡಾಡ್ತಿದ್ದಾಳೆ, ಮಾತಾಡ್ತಾ ಇದ್ದಾಳೆ. ಇವಾಗಂತೂ ಎಷ್ಟು ಮಾತಾಡ್ತಾಳೆ ಗೊತ್ತಾ, ಅವಳು ಮಾತಾಡೋದು ನೋಡೋಕ್ಕೆ ಚಂದ. ನಾವಂತೂ ರಾತ್ರಿ ಎಲ್ಲ ನೆನಪಿಸ್ಕೊತಿರ್ತೀವಿ ಅವಳು ಮಾತಾಡಿದ್ದನ್ನು, ಕೆಲವೊಂದು ವರ್ಡ್ಗಳನ್ನ ಹೇಳ್ತಾ ಇರ್ತಾಳೆ, ಮಾತಾಡ್ತಾ ಇರ್ತಾಳೆ, ನಾವೇನಾದ್ರು ಮಾತಾಡಿದ್ನೆ ಅದನ್ನೇ ರಿಪೀಟ್ ಮಾಡ್ತಾಳೆ ಅಂತ ಸೂಪರಾಗಿ ಅನಿಸುತ್ತೆ ಕೇಳಿಸ್ಕೊಳ್ಳೋಕ್ಕೆ. ಚಿಕ್ಕ ಚಿಕ್ಕ ಮಾತುಗಳು, ಅದು ಫುಲ್ ಸೆಂಟೆನ್ಸ್ಗಳು ಹೇಳೋಕ್ಕೆ ಫಾರ್ಮ್ ಮಾಡೋಕ್ಕೆ ಬರಲ್ಲ, ಆ್ಯಕ್ಷನ್ ಮಾಡೋದು ಮಧ್ಯ ಮಧ್ಯ ತುಂಬ ಕ್ಯೂಟ್ ಅನಿಸುತ್ತೆ ಮಾತ್ರ. ಸೊ ಲಾಸ್ಟ್ ಇಯರು ಪುಟ್ಟ ಪಾಪು ಇದ್ಲು, ಈ ವರ್ಷ ಫುಲ್ ದೊಡ್ಡ ಮಗು ಆಗ್ಬಿಟ್ಟಿದ್ದಾಳೆ. ಇನ್ನೇನು ಇನ್ನೊಂದು ನವೆಂಬರ್ ಬಂದರೆ 2 ಇಯರ್ಸ್ ಆಗಿಬಿಡುತ್ತೆ ಪಾಪಣಿಗೆ. ಅವಳಿಗೂ ಇದನ್ನೆಲ್ಲ ಗೊತ್ತಾಗಬೇಕಲ್ಲ, ಹಾಗಾಗಿ ಅಲ್ಲಿ ನೋಡ್ತಾ ಇದ್ಲು. ಬಟ್ ಅವಳಿಗೆ ಏನಂದರೆ ಅಲ್ಲಿರೋ ಹಣ್ಣುಗಳ ಮೇಲೆ ಅವಳಿಗೆ ಕಣ್ಣು, ಒಂದೊಂದೇ ಒಂದೊಂದೇ ಎತ್ಕೊಂಡು ತಿಂತಾ ಇದ್ಲು ಆರಾಮಾಗೆ. ನಾನು ಏನೂ ಹೇಳೋಕ್ಕೋಗಿಲ್ಲ, ಇರಲಿ ಪ್ರಸಾದ ಅಲ್ವಾ ಅಂತ ಹೇಳ್ಬಿಟ್ಟು ಸುಮ್ಮನೆ ಇದ್ದೆ. ಹಣ್ಣುಗಳನ್ನೆಲ್ಲ ತೊಗೊಂಡು ತೊಗೊಂಡು ತಿಂತಾ ಇದ್ಲು ಅವಳೇನೆ. ಅವಳಿಗೆ ಹಶು ಬೇರೆ ಆಗಿಬಿಟ್ಟಿತ್ತು, 11:30 ಆಗಿತ್ತಲ್ವಾ. ಸೊ ಬೆಳಗ್ಗೆ ಬರೀ ಹಾಲಷ್ಟೇ ಕುಡ್ದಿದ್ಲು, ಏನೂ ಇರಲಿಲ್ಲ, ಬೇರೆ ಏನೂ ತಿಂದಿರಲಿಲ್ಲ. ಅವಳಿಗೆ ಅಂತ ಸಪ್ರೇಟಾಗಿ ಏನೂ ಮಾಡಿರಲಿಲ್ಲ ನಾನು. ಹಾಲು ಕುಡ್ದ್ಲಲ್ವ, ಹಾಗಾಗಿ ಜಸ್ಟು ಅಲ್ಲಿ ಇದ್ದಿದ್ದ ಆ್ಯಪಲ್ಲು ದ್ರಾಕ್ಷಿ ಅದೆಲ್ಲ ಎತ್ಕೊಂಡು ತಿಂತಾ ಇದ್ಲು ಅವಳು. ಇರಲಿ ಅಷ್ಟ್ರಲ್ಲಿ ಪೂಜೆ ಆಗಿತ್ತಲ್ಲ ಅಂದ್ಬಿಟ್ಟು ನಾನು ಸುಮ್ಮನೆ ಇದ್ದೆ.
ಆಮೇಲೆ ಇನ್ನೊಂದು ಏನು ಗೊತ್ತಾ, ಪ್ರೆಗ್ನೆಂಟ್ ಇರೋರು ಈ ಹುತ್ತಕ್ಕೆ ಹಾಲೆರೆಯೋದು, ಈ ಪೂಜೆ ಎಲ್ಲ ಮಾಡಬಾರ್ದು ಆ್ಯಕ್ಚುಲಿ, ಮಾಡಬೇಡಿ. ಏನಕ್ಕೆ ಅಂತ ನಾನು ಹೇಳ್ತೀನಿ, ಅದು ನಿಮಗೆ ಗೊತ್ತಾಗಲ್ಲ ಆ ಟೈಮಲ್ಲಿ ಏನಾಗ್ಬಿಡುತ್ತೆ ಏನು ಹಂಗೆ ಅಂತ ಅನಿಸುತ್ತೆ. ಬಟ್ ಅದು ನಿಮಗೆ ಅದಾದಮೇಲೆ ಒಂದೊಂದೇ ಒಂದೊಂದೇ ಏನಾದರೂ ಒಂದು ಬರ್ತಾ ಇರುತ್ತೆ ಅಡಚಣೆಗಳು ಅಂತ ಹೇಳ್ತೀನಿ, ಓಕೆನಾ? ಕೆಟ್ಟದಾಗತ್ತೆ ಅಂತ ನಾನು ಹೇಳಲ್ಲ, ಅಡಚಣೆಗಳು ಅಂದರೆ ನೀವೇನೋ ಒಂದು ಒಳ್ಳೆ ಕೆಲಸ ಮಾಡೋಕ್ಕೆ ಹೋಗ್ತೀರಾ, ಅದರಲ್ಲಿ ಏನೋ ಒಂದು ಆಗೋದು, ಆಮೇಲೆ ಪದೇ ಪದೇ ಹುಷಾರು ತಪ್ಪೋದು, ಅಥವಾ ಮನೇಲಿ ಯಾರಿಗೋ ಏನೋ ಆಗೋದು ಪದೇ ಪದೇ, ಇದೆಲ್ಲ ತುಂಬ ನಡೆಯುತ್ತೆ.
ಅಯ್ಯೋ, ಅಲ್ಲೆಲ್ಲ ಹೋಗ್ಬೇಡ, ಬರ್ಪ ಹಾವು ಇರ್ತದೆ. ಈ ಡ್ರೆಸ್ಸಿಗೆ ಎಷ್ಟಿತ್ತು ಪ್ರೈಸ್?
ಅದು ನೀವು ಅಬ್ಸರ್ವ್ ಮಾಡ್ರಲ್ಲ ಅಷ್ಟೇ, ಬೇಕಾದರೆ ನೀವು ಅಬ್ಸರ್ವ್ ಮಾಡಿ, ಅವಾಗ ನಿಮಗೆ ಒಂದು ಐಡಿಯಾ ಸಿಗುತ್ತೆ, ಓಕೆನಾ? ತುಂಬ ಸ್ಟ್ರಿಕ್ಟಾಗಿ ಹೇಳ್ತಾರೆ, ಪ್ರೆಗ್ನೆಂಟ್ ಇದ್ದಾಗ ಯಾರೂ ಕೂಡ ಹುತ್ತಕ್ಕೆ ಹಾಲೆರಿಬಾರ್ದು. ಇದಾಗಲಿ ನಾಗರ ಪಂಚಮಿ ಆಗಲಿ ಎರಡು ಟೈಮು ಅಷ್ಟೇ. ಅದಕ್ಕೋಸ್ಕರ ನಿಮಗೂ ಇರಲಿ ಇನ್ಫಾರ್ಮೇಷನ್ ಅಂತ ಹೇಳಿದ್ದೀನಿ, ಯಾರು ಇವಾಗ ಕನ್ಸೀವ್ ಇದ್ದೀರಾ ಮಾಡಬೇಡಿ ಇದನ್ನು ಅಂತ ಹೇಳಿಬಿಟ್ಟು.
ಹಿಂಗೆ.
ಬಂಗಾರಿ
ಹಾಯ್ ಹಾಯ್.
ಹಾಯ್ ಅನ್ನ.
ಚೆನ್ನಾಗಿ ಮಾತಾಡ್ತಿದ್ದೆ. ಹಾಯ್ ಅಂತದೆ.
ವಾವ್, ಏನೋ ಎಲ್ಲ ಕಲ್ತ್ಕೊಂಬಿಟ್ಟೈತೆ ವರ್ಡ್ಸ್ಗಳು. ಇಂಗ್ಲೀಷ್ ವರ್ಡೇ, ಒಂದು ಕನ್ನಡ ವರ್ಡ್ ಇಲ್ಲ.
ಅಲ್ಲಿ ನಾಯಿ ಮರಿಗಳಿಗೆ ಕಮ್ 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 ಅಂತ ಅವಳೆ ಹೋಗ್ಬಿಟ್ಟು ಕೂತ್ಕೊಂಡ್ರೆ ಕಮ್ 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 ಕಮ್. ಅವಳ ಹತ್ರ ಬಂದ್ರೆ ನೋ ನೋ.
ಊಟಕ್ಕೆ ಎರಡು ಥರ ಪಲ್ಯ, ಕೋಸಂಬರಿ ಮತ್ತು ಮೋದಕ, ಅನ್ನ ಮತ್ತು ತಿಳಿ ಸಾಂಬಾರು ಮಾಡಿದ್ದೆ ಈ ಸಲ. ಇಷ್ಟನೇ ಮಾಡಿದ್ದು. ಅದಾದಮೇಲೆ ಸೋಮು ನಮಗೆ ಗಣೇಶನ ಹಬ್ಬಕ್ಕೆ ಈ ಸಲ ಎಲ್ಲೂ ನಾವು ಶಾಪಿಂಗಿಗೆ ಹೋಗೋಕ್ಕಾಗಿಲ್ಲ ಅಂತ ಮುಂಚೆನೇ ಒಂದು ಸ್ವಲ್ಪ ಬಟ್ಟೆನ ಮೊನ್ನೆ ನಾನು ಚಿಕ್ಕಪೇಟೆಗೆ ಹೋದಾಗ ತೊಗೊಂಡು ಬಂದಿದ್ದೆ, ಸೀರೆಗಳೆಲ್ಲ. ಅದ್ರದ್ದು ಬ್ಲೌಸೆಲ್ಲ ಏನೂ ಸ್ಟಿಚ್ ಮಾಡ್ಸೋದಕ್ಕಾಗಿರಲಿಲ್ಲ. ಮತ್ತು ಸೋಮುಗೆ ಬಟ್ಟೆ ತೊಗೋಬೇಕಿತ್ತು, ಅವ್ರು ತೊಗೊಂಡಿರಲಿಲ್ಲ, ಮತ್ತು ಪಾಪುಗೂ ತೊಗೊಂಡಿರಲಿಲ್ಲ. ಹಾಗಾಗಿ ಝಾರಾಗೆ ಹೋಗೋಣ ಅಂತ ಹೇಳಿಬಿಟ್ಟು ಹೋಗ್ತಾಯಿದ್ವಿ. I don't prefer Zara, ಯಾಕೆಂದರೆ ಕಾಸ್ಟ್ ನನಗೆ ತುಂಬ ಜಾಸ್ತಿ ಇರುತ್ತೆ. ಅಲ್ಲಿ ಒಂದು ಬಟ್ಟೆ ತೊಗೊಳೋದನ್ನ ನಾನು ಬೇಕಾದ್ರೆ ಒಂದು 5 ಬಟ್ಟೆ ತೊಗೊಬಿಡ್ತೀನಿ ಅಂತ ನನಗೆ ಪರ್ಸ್ನಲಾಗಿ ಅನಿಸುತ್ತೆ. ಬಟ್ ಸೋಮುಗೆ ಹೆಂಗೆ ಅಂದರೆ, he always wanted to buy a branded clothes. ಅವ್ರು ಯಾವತ್ತೂ ಅದ್ರಲ್ಲಿ ಕಾಂಪ್ರ ಆಗೋದಿಲ್ಲ. ಆ್ಯಂಡ್ ನಾನು ಕೂಡ ಅದನ್ನು ಪ್ರಿಫರ್ ಮಾಡಲ್ಲ. ಅವರಿಗೆ ನಾನು ಬೈ ಮಾಡೋಕ್ಕೆ ಹೋದಾಗ್ಲೂ ಕೂಡ ನಾನು ಯಾವತ್ತೂ ಅವರಿಗೆ ಬ್ರ್ಯಾಂಡೆಡೇ ನಾನು ಬೈ ಮಾಡೋದು. ಏನಕ್ಕೆ ಅಂತ ಹೇಳಿದ್ರೆ, ಯಾವಾಗಲೂ ಅಷ್ಟೇ ಹುಡುಗರಿಗೆ ಒಂದು ಸ್ವಲ್ಪ ಲೋಕಲ್ಗೆ, ಲೋಕಲ್ ಇನ್ the sense ಒಂದು ನಾವು ಹಾಕೋತೀವಲ್ವ ವೆರೈಟಿ ಕ್ಲಾತ್ಸು, ಆ ಥರ ಕಮ್ಮಿ ಕಮ್ಮಿದು ಅಷ್ಟು ಸೂಟ್ ಆಗೋದಿಲ್ಲ ಹುಡುಗರಿಗೆ. ಅವ್ರಿಗೆಲ್ಲ ಸ್ವಲ್ಪ ಅವ್ರದ್ದೇ ಪರ್ಟಿಕ್ಯುಲರ್ ಕೆಲವೊಂದು ಬ್ರ್ಯಾಂಡ್ ಇರುತ್ತಲ್ವ, ಆ ಥರದ್ದೇ ಕೊಟ್ಟರೆ ತುಂಬ ಒಳ್ಳೆಯದು. ಆ್ಯಂಡ್ ಅದೇ ಥರದ್ದೇ ಚೆನ್ನಾಗಿ ಕಾಣುತ್ತೆ, ಅಫಿಷಿಯಲಾಗಿ ಕಾಣುತ್ತೆ. ಸ್ವಲ್ಪ ಫಿಟ್ಟಿಂಗ್ ಕರೆಕ್ಟಾಗಿರಬೇಕು. ಅವ್ರು ಹಾಕ್ಕೊಳ್ಳೋದೇ ಒಂದು ಶರ್ಟು ಒಂದು ಪ್ಯಾಂಟು, ಫಿಟ್ಟಿಂಗ್ ಪ್ರಾಪರಾಗಿರಬೇಕು ಹುಡುಗರು ಯಾವಾಗ್ಲೂ. ಅದಕ್ಕೋಸ್ಕರ ನಾನು ಅವ್ರಿಗೆ ಪ್ರಿಫರ್ ಮಾಡೋದು ಅವ್ರದ್ದು ಯಾವ್ದು ಪರ್ಸ್ನಲ್ ಫೇವ್ರೆಟ್ ಬ್ರ್ಯಾಂಡ್ ಇದೆ ನಾನು ಅದನ್ನೇ ಪ್ರಿಫರ್ ಮಾಡ್ತೀನಿ. ಅವ್ರಿಗೆ ಯೂಶ್ವಲಿ ಝಾರಾ ಇಷ್ಟ, ಝಾರಾ ಬಿಟ್ಟರೆ ಅಲನ್ ಸೋಲಿ ತುಂಬ ಇಷ್ಟ ಆಗುತ್ತೆ.
ಆಮೇಲೆ ನೆಟ್ಪ್ಲೇ ಯೂಸ್ ಮಾಡ್ತಾರೆ, ಮತ್ತು ಪೀಟರ್ ಇಂಗ್ಲೆಂಡ್ ಯೂಸ್ ಮಾಡ್ತಾರೆ, ಅದಾದಮೇಲೆ ಪೋಲೋ ಯೂಸ್ ಮಾಡ್ತಾರೆ. US polo assassin ಇದೆಯಲ್ಲ, ಅದು ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ. ಶೂಸಲ್ಲೆಲ್ಲ US ಪೋಲೋನೇ ಬೈ ಮಾಡ್ತಾರೆ, ಬಟ್ ಕ್ಲಾತ್ಸಲ್ಲೆಲ್ಲ ಈ ಪರ್ಟಿಕ್ಯುಲರ್ ಬ್ರ್ಯಾಂಡ್ ಅವ್ರಿಗೆ ಸಖತ್ ಇಷ್ಟ ಆಗುತ್ತೆ. ನನಗೂ ತುಂಬ ಹಿಂಸೆ ಮಾಡ್ತಾಯಿದ್ರು, ತಗೋ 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 ಅಂತ ಹೇಳ್ಬಿಟ್ಟು. ನಾನು ಬೇಡ, ನನಗೆ ಇಲ್ಲಿ ಬೇಡ, ಮ್ಯಾಕ್ಸ್ಗೆ ಹೋಗೋಣ, ಅಲ್ಲಿಗೆ ಹೋಗೋಣ, ಇಲ್ಲಿಗೆ ಹೋಗೋಣ ಅಂತ ನಾನು ಹೇಳ್ತಿದ್ದೆ. ಇಲ್ಲ ಇಲ್ಲ, ನೀನು ಇಲ್ಲೇ ತೊಗೋಬೇಕು, ಇಲ್ಲ ಪರವಾಗಿಲ್ಲ ನಂಗೆ ಅದೇ ದುಡ್ಡು ನನಗೆ ಕೊಟ್ಬಿಡಿ, ನಾನು ಆನ್ಲೈನಲ್ಲಿ ತೊಗೊತೀನಿ ಅಂತ ಹೇಳಿದೆ. ಬಟ್ ಸ್ಟಿಲ್ ಇಲ್ಲ ಇಲ್ಲ, ನೀನು ಇಲ್ಲೇ ತೊಗೋಬೇಕು, ದುಡ್ಡೆಲ್ಲ ಕೊಡಲ್ಲ ನಾನು ಅಂತ ಹೇಳ್ತಾ ಯಾವಾಗಲೂ ಅಷ್ಟೇ ಅವ್ರು ಹಂಗೆ ಹೇಳೋದು. ಶಾಪಿಂಗ್ ಕರ್ಕೊಂಡೋದ್ರೆ ಅಲ್ಲೇ ಶಾಪಿಂಗ್ ಮಾಡಬೇಕು, ಆ ದುಡ್ಡು ನಿಂಗೇನು ಕೊಡಬೇಕು, ನಿಂಗೆ ಕೊಡಲ್ಲ, ನೀನು ಇಲ್ಲೇ ಶಾಪಿಂಗ್ ಮಾಡು ಅಂತ ಅವರು ನಂಗೆ ಇದು ಮಾಡ್ತಾಯಿದ್ರು. ನಾನು ಕೆಲವೊಂದು ಟ್ರೈ ಮಾಡಿದೆ ಇಲ್ಲಿ.
ಚಲೋ, ಇವಾಗ ಪಾಪುಗಾಯ್ತಲ್ಲ, ನಂದೊಂದಾಯ್ತು.
ಪಾಪುದಾಯಿತು, ನಂದು ಇಲ್ಲಿ ಬೇಡ ನನಗೆ.
ಬಾ ಇವಾಗ ನಿನ್ಗೂ ಶಾಪಿಂಗ್. ದೀಪ ತಗೋ ದೀಪ, ಜಾಸ್ತಿ ಕಡಿಮೆ ಅಂತ ಎಲ್ಲ ಇದು ಯಾಕೆ ಹಿಂಗೆ ಮಾಡ್ತಿದ್ಯಾ?
ಯಪ್ಪ ಕಾಸ್ಟ್ಲಿ ಆಗುತ್ತೆ, ಬೇಡ ನನಗೆ.
ಏನಾಗ.
ಕ್ಲಾತ್ ವೈಸು ಮತ್ತು ಕ್ವಾಲಿಟಿ ವೈಸು ಅದ್ರ ಬಗ್ಗೆ ಎಲ್ಲ ನಾವು ಕಾಮೆಂಟ್ ಕೂಡ ಮಾಡೋಕ್ಕಾಗಲ್ಲ, it's worth it ಅಷ್ಟೇ. ಬಟ್ ಏನಂತ ಹೇಳಿದರೆ ನಾವು ಅಯ್ಯೋ ಇಷ್ಟು ದುಡ್ಡಿಗೆ ಎಷ್ಟೊಂದು ಬಟ್ಟೆ ಬರುತ್ತಲ್ಲ ಅಂತ ಹಂಗೆ ಯೋಚನೆ ಮಾಡ್ತೀವಿ. ನಾನು ಒಟ್ಟಿನಲ್ಲಿ ಎರಡು ಡ್ರೆಸ್ ತೊಗೊಂಡೆ, ಇದೊಂದು ಮತ್ತು ಇನ್ನೊಂದು ಒಂದು ಟ್ರೌಸರ್ ತೊಗೊಂಡೆ ಒಂದು. ಝಾರಾದಲ್ಲಿ I tell you guys, changing room ಅಂತೂ the worst ನಿಜವಾಗ್ಲೂ. ನನಗೆ ಅದು ಬರೀ ಕರ್ಟನ್ ಹಾಕಿರ್ತಾರಲ್ವ, ಒಂಥರ ಎಂಬ್ಯಾರಸಿಂಗ್ ಅಂತ ಅನಿಸ್ತಾ ಇರುತ್ತೆ ಟ್ರೈ ಮಾಡುವಾಗ. ಬಟ್ ಅಲ್ಲೆಲ್ಲ it's very common, ಎಲ್ಲರೂ ನಾರ್ಮಲಾಗಿರ್ತಾರೆ ಅಷ್ಟೇ, ಅಯ್ಯೋ ಏನೋ ಇಲ್ಲ ಅನ್ನೋ ಥರ. ನಾನು ತೊಗೊಂಡಿದ್ದು ಒಂದು ಟ್ರೌಸರು, ಒಂದು ಪೀಸ್ ತೊಗೊಂಡಿದ್ದೀನಿ. ಅದು ಸಿಕ್ಕಾಪಟ್ಟೆ ಚೆನ್ನಾಗಿ ಸಾಫ್ಟಾಗಿತ್ತು. ಆ್ಯಂಡ್ ಸೋಮು ಒಂದು ಟ್ರೌಸರ್ ತೊಗೊಂಡ್ರು, ಮತ್ತು ಪಾಪುಗೆ ಒಂದು ಫ್ರಾಕು. ಅವಳ ಫ್ರಾಕೆ ನೋಡೋಕೆ ಎಷ್ಟು ಸಿಂಪಲ್ ಇದೆ, ಅದೇ 2500 ಇದೆ. ಇದು ನೋಡಿ ಒಂದು ಶೂಸ್ ನೋಡಿದ್ವಿ, ಶೂಸು ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಅವಳಿಗೆ ನೋಡಿದ್ರೆ 19 ಯೂರೋಸ್ ಇತ್ತು. ಇದು ಆಲ್ಮೋಸ್ಟ್ 1775 ರೂಪಾಯಿ, 73 ರೂಪಾಯಿವರೆಗೂ ಬರುತ್ತೆ. ನಾನು ಕೂಡ ನನಗೂ ಇದು ಗೊತ್ತಿಲ್ಲ, ಕನ್ವರ್ಟ್ ಮಾಡ್ಬಿಟ್ಟು ನಾನು ಹೇಳ್ತಾ ಇರೋದು ನಿಮಗಿದನ್ನ. ಅದಕ್ಕೆ ಇದು ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನಾದ್ವಿ. ಇದಕ್ಕಿಂತ ಚೆನ್ನ ಚೆನ್ನಾಗಿರೋದು ಸಿಗತ್ತೆ ಹೊರಗಡೆ ಅಂತ ಸುಮ್ಮನೆ ಸೈಡಿಗೆ ಇಟ್ವಿ. ನೋಡಿ ಇಷ್ಟು ಬಟ್ಟೆ ಇಷ್ಟೇ ಇರೋದು ಎಲ್ಲ. ಅಲ್ಲೆಲ್ಲ ಬರೋದೇ ಈ ಥರ ನ್ಯೂಡ್ ಕಲರ್ಸ್ಗಳೇ ಬರೋದು, ಜಾಸ್ತಿ ಕಲರ್ಫುಲ್ ಏನೂ ಇರೋಲ್ಲ. ಇಡೀ ಝಾರಾ ನೀವು ಹುಡ್ಕಿದ್ರೂ ತುಂಬ ಕಲರ್ಗಳು ಏನೂ ಸಿಗೋದಿಲ್ಲ, very selected colour, unique pieces ಇಟ್ಟಿರ್ತಾರೆ ಅಷ್ಟೇ. ಇಷ್ಟು ಬಟ್ಟೆಗಳಿಗೆ ನಾವು ಪೇ ಮಾಡಿದ್ದು ಎಷ್ಟು ಅಂದರೆ 12,500 ರೂಪಾಯಿ ಪೇ ಮಾಡಿದ್ವಿ. ಏನು ಅನ್ಸುತ್ತೆ ನಿಮಗೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಹೇಳಿ, because ನನಗೆ ಅದು ಕಾಸ್ಟ್ಲಿ ಅಂತ ನನಗೆ ಫೀಲ್ ಆಗುತ್ತೆ. ಬಟ್ ನಾನು ಬೆಳೆದಿರೋ ವಾತಾವರಣ ಬೇರೆ, ನಮ್ಮ ಸೋಮು ಬೆಳೆದಿರೋ ವಾತಾವರಣ ಬೇರೆ. ನಾನು ಯಾವತ್ತೂ ಈ ಅವ್ರಿಗೆ ಆ ಥರನೂ ಇರಿ ಅಂತ ಹೇಳಲ್ಲ, ಅವ್ರು ನನಗೂ ನೀನು ಈ ಥರನೇ ಇರು ಅಂತ ನನಗೂ ಏನೂ ಹೇಳಲ್ಲ. ಅವ್ರವ್ರ ಇಷ್ಟ, ನನಗೆ ಹೆಂಗೆ ಇಷ್ಟನೋ ಅವ್ರಿಗೂ ಅದೇ ಥರ ಇಷ್ಟ ಆಗುತ್ತೆ ಅಷ್ಟೇ. ನೋಡಿ ಫ್ರೆಂಡ್ಸ್, ನಮ್ಮಮ್ಮ ನನ್ನ ಕೊಲಾಬ್ರೇಷನಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಕ್ಕೆ ನನಗೊಂದಿಷ್ಟು ಅಮೌಂಟ್ ಬಂದಿತ್ತು. ಅದರಲ್ಲಿ ನಮ್ಮ ಅಮ್ಮಂದು ಚಾರ್ಜಸ್ ನೋಡಿ ಫ್ರೆಂಡ್ಸ್, ಅವ್ರ ಕಮರ್ಷಿಯಲ್ ನೋಡಿ ಇಷ್ಟು.
ಹ್ಞೂ.
ತಗೋ ಮಮ್ಮಿ, ಇರು ಬಲ್ಗೈಯಲ್ಲಿ ಕೊಡ್ತೀನಿ.
ಗೌರಿ ಹಬ್ಬದ.
ಗೌರಿ ಹಬ್ಬದ ಒಂದು ಕೊಲಾಬ್ರೇಷನ್ ಕಾಣಿಕೆ.
ಹ್ಞೂ. ಹ್ಞೂ.
Thank you.
Thank you, thank you.
So ನಾನು ಏನೇನು ತೊಗೊಂಡೆ ಅಂತ ಇವಾಗ ನಿಮಗೆ ತೋರಿಸ್ತೀನಿ, ಓಕೆನಾ? ಆಲ್ರೆಡಿ ಇದರಲ್ಲಿ ಎರಡು ಡ್ರೆಸ್ ತೆಗೆದ್ಬಿಟ್ಟಿದ್ದೀವಿ. ಪಾಪುದೊಂದು ಅವಳಿಗೆ ಇವತ್ತು ಹಬ್ಬಕ್ಕೆ ಹಾಕಿದ್ವಿ, ಹಾಗಾಗಿ. ಇದೊಂದು ಟ್ರೌಸರ್. ನಾನು ಇದನ್ನು ತುಂಬ ದಿವಸದಿಂದ ವೆಯ್ಟ್ ಮಾಡ್ತಾಯಿದ್ದೆ, ಈ ಥರದೊಂದು ಟ್ರೌಸರ್ ಬೇಕು ನನಗೆ ಅಂತ ಹೇಳ್ಬಿಟ್ಟು. ಸಖತ್ತಾಗಿದೆ, ಫಿಟ್ಟಿಂಗ್ ಪರ್ಫೆಕ್ಟ್. ಹೀಲ್ಸ್ ಹಾಕ್ಕೋಬೇಕು, ಹೀಲ್ಸ್ ಹಾಕ್ಕೊಂಡು ಇದನ್ನು ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸಿ, ಸಖತ್ತಾಗಿದೆ ಮಾತ್ರ. ಕಾಣಿಸ್ತಾ ಇದೆಯಾ? ಫುಲ್ ಬರ್ತಾ ಇದೆಯಾ? ಹಾಗೆ ಪ್ಯಾನ್ ಮಾಡಿ ಹಿಂಗೆ. ತುಂಬ ಚೆನ್ನಾಗಿದೆ. ಇದ್ರದ್ದು ಕಾಸ್ಟ್ ಎಷ್ಟು ಗೊತ್ತಾ? 2590, 2590 ರೂಪಾಯಿ ಇದೆ ಇದು. ಎಮ್ ಸೈಜು, ಚೆನ್ನಾಗಿದೆ ಇದನ್ನು. ಇನ್ನೊಂದು ಇದು ಕ್ಲಾತ್ ಅಂತೂ ಹಿಂಗೆ ಮಲ್ಕೊಂಬಿಡೋಣ ಇದರಲ್ಲಿ ಹೊಚ್ಕೊಂಡು ಅಂತ ಅನ್ನೋ ಥರ ಅನ್ಸುತ್ತೆ, ಅಷ್ಟು ಸಾಫ್ಟ್ ಮಟೀರಿಯಲ್ ಅದು. ನೋಡಿ, ಇದು ಅಷ್ಟೇ, ಇಷ್ಟೇ ಮಾತ್ರ ಬರೋದಿದು. ಫಿಟ್ಟಿಂಗ್ ಪರ್ಫೆಕ್ಟ್ ಆಗಿದೆ. ಇದು ಸೈಜ್ ಏನು ಗೊತ್ತಾ? ನನಗೆ ಝಾರಾದಲ್ಲಿ ಸೈಜ್ ಚೇಂಜ್ ಆಗುತ್ತೆ. ಇದು XS ನಾನು ತೊಗೊಂಡಿರೋದು. ನನ್ನ ನಾರ್ಮಲ್ ಬ್ರ್ಯಾಂಡಲ್ಲೆಲ್ಲ ಎಲ್ಲು ಎಮ್ ಆ ಥರ ಹೋಗುತ್ತೆ. ಬಟ್ ಇದು ಝಾರಾದಲ್ಲಿ ನೋಡಿ, ನನಗೆ XS ಇದು ಸೈಜು. ಇದನ್ನು ತೊಗೊಂಡಿರೋದು ನಾನು. ವೆರಿ ವೆರಿ ಪ್ರಿಟಿ, ತುಂಬ ಪ್ರಿಟಿಯಾಗಿದೆ ಮಾತ್ರ. ಒಂದೇ ಮಟೀರಿಯಲ್ ಇದು, ಏನು ಇದಕ್ಕೆ ಬೇರೆ ಇನ್ನು ಬೇರೆ ಥರ ಆ ಥರದ್ದು ಏನಿಲ್ಲ, ಒಂದೇ ಮಟೀರಿಯಲ್, ಒಂದೇ ಫ್ಯಾಬ್ರಿಕ್. ಇದ್ರದ್ದು ಕಾಸ್ಟು ಹೇಳ್ಬಿಡ್ತೀನಿ ನಿಮಗೆ. 2550 ರೂಪಾಯಿ ಈ ಫ್ಯಾಬ್ರಿಕ್ಕಿಗೆ. ಚೆನ್ನಾಗಿದೆ ಫ್ಯಾಬ್ರಿಕ್ಕು, ಬ್ರ್ಯಾಂಡಿಗೆ ಕೊಡಬೇಕು ಅಷ್ಟೆ. ಏನು ಸೋಮು? ಪ್ಯಾಟರ್ನ್ ನಮಗೆ ಹೊರಗಡೆ ಎಷ್ಟು ಬೇಕಾದ್ರೂ ಸಿಗ್ಬೋದು, ಮೇ ಬಿ ಬ್ರ್ಯಾಂಡ್ ಮತ್ತು ಅದು ಫ್ಯಾಬ್ರಿಕ್ಕಿಗೆ ಕ್ವಾಲಿಟಿಗೆ ನಾವು ಕೊಡಬೇಕಾಗತ್ತೆ ಅಷ್ಟೇ. ಇನ್ನೊಂದು ಟ್ರೌಸರು ಸೋಮು ತೊಗೊಂಡಿದ್ದು. ಫ್ರಾಕ್ ಆಲ್ರೆಡಿ ಪಾಪು ಹಾಕ್ಕೊಂಡಿದ್ದಾಳೆ, ನೀವು ನೋಡೇ ಇದ್ದೀರಾ. ಸೊ ಇದಿಷ್ಟು ಶಾಪಿಂಗ್ ನಾವು ಇಷ್ಟೇ ತೊಗೊಂಡಿದ್ದು, ಇಷ್ಟಕ್ಕಷ್ಟಾಗಿದೆ. ಫೈನ್. ಹಾಗೆ ಹೇಗೆ ಅನ್ನಿಸ್ತು ಇವತ್ತಿನ ವ್ಲಾಗ್ ಅಂತ ನೀವು ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಓಕೆನಾ? ಮತ್ತೊಂದು ಹೊಸ ವೀಡಿಯೋ ಜೊತೆ ನಾನು ನಾಳೆ ಸಿಗ್ತೀನಿ. ಅಲ್ಲಿವರೆಗೂ tata and take care, bye guys.